ನಮಸ್ಕಾರ ವೀಕ್ಷಕರೇ, welcome to my channel. ನಾನು ಇವತ್ತು ನಿಂಬೆಕಾಯಿ ಉಪ್ಪಿನಕಾಯಿ ಹಾಕು ತೋರ್ಸಾಕ್ತೇನೆ ರೀ. ಒಂದು 10 ನಿಂಬೆಕಾಯಿ ಅದಾವ ಇವ. ಸಣ್ಣಗೆ ಈ ಥರ ಹೊಳ್ಕೋಬೇಕು ರೀ. ಒಂದು ಬೀಜ ಉಳಿಬಾರ್ದು ಅದ್ರಾಗ, ಎಲ್ಲ ಬೀಜ ಕ್ಲಿಯರಾಗಿ ತೆಗಿಬೇಕು. ಇಷ್ಟು ಎಲ್ಲ ಒಂದು 10 ನಿಂಬೆಕಾಯಿ ಐತ್ರಿ ಇದು. ಇದಕ್ಕೆ ಉಪ್ಪು ಮತ್ತು ಒಂದು 4 ಸ್ಪೂನ್ ಖಾರ ಉಪ್ಪು ಹಾಕಿ, ಸ್ವಲ್ಪ ಮೆಂತ್ಯ ಹಾಕಿ, ಸ್ವಲ್ಪ 1 ಸ್ಪೂನ್ ಜೀರಿಗೆ ಹಾಕಿ, ಮತ್ತು ಅರ್ಶಿನ ಪುಡಿ, ಇಂಗು ಹಾಕಿ, ಮತ್ತು ಒಂದು ಪಾವು ಕೆಜಿ ಬೆಲ್ಲ ಬೇಕಾಗ್ತೈತೆ ರೀ ಇದಕ್ಕೆ. ಒಂದು ಪಾವು ಕೆಜಿ ಬೆಲ್ಲ ಹಾಕಬೇಕು. ಬೆಲ್ಲ ಹಾಕಿ ಚಲೋತ್ತಂಗೆಲ್ಲ ಕಲಿಸಿ ಇದನ್ನು ಒಂದು 8 ಅವರ್ಸ್ ಮುಚ್ಚಿಟ್ಬಿಡ್ಬೇಕು ರೀ. ದಿಢೀರ್ ಉಪ್ಪಿನಕಾಯಿ ರೀ ಇದು. ನೋಡು, ಒಂದು 8 ಅವರ್ಸ್ ಮುಚ್ಚಿಟ್ಟ ಮೇಲೆ ತೋರಿಸ್ತೇನೆ ರೀ ನಿಮ್ಗೆ. ನೋಡಿರಿ, ಈ ಥರ ಎಲ್ಲ ನೀರು ಬಿಟ್ಕೊಂಡಿರ್ತೈತಿ, ಎಲ್ಲ ಬೆಲ್ಲೆಲ್ಲ ಕರಗಿರ್ತೈತಿ. ಅದನ್ನೊಂದು ಮಿಕ್ಸಿ ಜಾರಿಗೆ ಹಾಕಿ ರುಬ್ಕೊಂಬಿಡ್ಬೇಕು ರೀ. ದಿಢೀರ್ ಉಪ್ಪಿನಕಾಯಿ ರೀ ಇವ. ನೀವು ಈ ಥರ ಟ್ರೈ ಮಾಡಿ ನೋಡಿರಿ, ಭಾಳ ಟೇಸ್ಟ್ ಆಗ್ತೈತಿ. ಉಪ್ಪಿನಕಾಯಿ ಅಂತೂ ಆಗಿಂದಾಗ ತಿನ್ಬೋದು ಇದನ್ನು, ಅಷ್ಟು ಥರ ಸ್ವೀಟ್ ಬೆಸ್ಟ್ ಆಗ್ತೈತಿ ಉಪ್ಪಿನಕಾಯಿ. ನೀವು ಈ ಥರ ಟ್ರೈ ಮಾಡಿರಿ. Thank you for watching. ಧನ್ಯವಾದಗಳು.